ನಮಸ್ಕಾರ ಸ್ನೇಹಿತರೆ, ಟಾಟಾ ಹೈಬ್ರಿಡ್ ಬೈಕ್ಗಳನ್ನು ಬಿಡುಗಡೆ ಮಾಡಿದೆ ಎಂಬ ಸುದ್ದಿಯು ಕೆಲ ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಲೇ ಇದೆ. ಆದರೆ ಸುದ್ದಿಯ ಹಿಂದಿನ ನಿಜಾಂಶ ನೋಡೋದಾದರೆ, ಟಾಟಾ ಕಂಪನಿಯು ದ್ವಿಚಕ್ರ ವಾಹನ ಮಾರುಕಟ್ಟೆಗೆ ಇಲ್ಲಿಯವರೆಗೆ ಯಾವುದೇ ಅಧಿಕೃತವಾಗಿ ಪ್ರವೇಶಿಸಿಲ್ಲ. ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತಿರುವ ಈ ಸುದ್ದಿ ಸಂಪೂರ್ಣ ಸುಳ್ಳು ಎಂದು ತಿಳಿದು ಬಂದಿದೆ. ಟಾಟಾ ಕಂಪನಿಯೂ ಸಹ ಅಧಿಕೃತವಾಗಿ ಅಂಥದ್ದೇನೂ ಇಲ್ಲ ಎಂದು ತಿಳಿಸಿದೆ. ಟಾಟಾ ಕಂಪನಿಯು ದ್ವಿಚಕ್ರ ವಾಹನ ಮಾರುಕಟ್ಟೆಗೆ ಪ್ರವೇಶಿಸುವ ಯಾವುದೇ ಉದ್ದೇಶಗಳನ್ನು ಹೊಂದಿಲ್ಲ ಎಂದು ತಿಳಿಸಿದೆ. ಈ ಸಂಬಂಧಿತ ಸುದ್ದಿಗಳು ಎಲ್ಲ ಸುಳ್ಳು ಎಂದು ಟಾಟಾ ಕಂಪನಿ ಸ್ಪಷ್ಟವಾಗಿ ಹೇಳಿದೆ. ಸ್ನೇಹಿತರೆ, ಭಾರತೀಯ ಆಟೋಮೊಬೈಲ್ ಮಾರುಕಟ್ಟೆ ಅತ್ಯಂತ ದೊಡ್ಡ ಮಾರುಕಟ್ಟೆಯಾಗಿದೆ. ಅದರಲ್ಲಿಯೂ ಟಾಟಾ ಮೋಟಾರ್ಸ್ ಕಾರು, ಟ್ರಕ್ಗಳ ತಯಾರಿಕೆಯಲ್ಲಿ ಮುಂದಿದೆ. ಆದರೆ ಇದೀಗ ಟಾಟಾ ಮೋಟಾರ್ಸ್ ದ್ವಿಚಕ್ರ ಮಾರುಕಟ್ಟೆಗೂ ಲಗ್ಗೆ ಇಡುತ್ತಿದೆ ಎಂದು ಸುದ್ದಿ ಕೇಳಿಬರುತ್ತಿತ್ತು. ಅದರಲ್ಲಿಯೂ ಕಡಿಮೆ ಬೆಲೆಯಲ್ಲಿ 125 ಸಿಸಿ ಬೈಕ್ಗಳನ್ನು ಮುಂದಿನ ವರ್ಷ ಅಂದರೆ 2026ರಲ್ಲಿ ಬಿಡುಗಡೆ ಮಾಡಲಿದೆ ಎಂಬ ಸುದ್ದಿ ಕಳೆದ ಕೆಲ ದಿನಗಳಿಂದ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಆದರೆ ಜನರಿಗೆ ಇದರ ಬಗ್ಗೆ ಅನೇಕ ಅನುಮಾನಗಳು ಇದ್ದವು. ಇದರ ಬಗ್ಗೆ ಇದೀಗ ಕಂಪನಿಯೇ ಸ್ಪಷ್ಟನೆ ನೀಡಿದೆ. tata bike 125 CC single cylinder ಮತ್ತು 4 ಸ್ಟ್ರೋಕ್ ಇಂಜಿನನ್ನು ಹೊಂದಿದೆ ಎಂದು ವೈರಲ್ ಆಗುತ್ತಿತ್ತು. ಈ ಬೈಕ್ 100 ಕಿಲೋಮೀಟರ್ ಮೈಲೇಜನ್ನು ನೀಡುವ ಸಾಮರ್ಥ್ಯ ಹೊಂದಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು. ಅಲ್ಲದೆ ಈ ಬೈಕ್ನ ಬೆಲೆ ಕೇವಲ 60,000 ರೂಪಾಯಿ ಒಳಗೆ ಇರುವುದು ಎಂದು ಸುದ್ದಿ ಅನೇಕ ಕಡೆ ಹರಿದಾಡುತ್ತಿತ್ತು. ಆದರೆ ಇದೀಗ ಇದು ಸುಳ್ಳು ಸುದ್ದಿ ಎಂದು ಖಚಿತವಾಗಿದೆ. ನೋಡಿ ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ.